ಬಾರ್ಲಿ ದುರ್ಗ್ಯಾ, ಕುಂದಗೋಳದಿಂದ ಬಂದಿಯೇನು?
ಹ್ಞೂನ್ರಿ ಅಪ್ಪ.
ನನ್ನ ಹೆಂಡತಿ ಸತ್ತು ಸುದ್ದಿ ತಂದಿರಬೇಕು.
ಹೌದ್ರಿ.
ಸುದ್ದಿ ತಂಗಳಾಗೈತಿ, ಹೆಣ ಅಳಿಸೈತಿ, ಈಗ ತಂದಿಯಲ್ಲೋ ಸುದ್ದಿ. ನಿನ್ನೆ ನನ್ನ ಮಾವ ನಿನ್ನ ಮನೆಗೆ ಓಡ್ಕೊಂತ ಬಂದ.
ಹ್ಞೂನ್ರಿ ಅಪ್ಪ.
ದುರ್ಗಾ, ನಮ್ಮ ಶರೀಫನ್ ಹೆಂಡತಿ ತಿರ್ಕೊಂಡಾಳ, ಶಿಶುನಾಳಕ್ಕೆ ಹೋಗಿ ಸುದ್ದಿ ಮುಟ್ಟಿಸ್ಬಾ ಅಂತ. ನೀನು ನಾ ಒಲ್ಲವ್ಯಪ್ಪ, ಹೊಸದಾಗಿ ನನ್ನ ಹೆಂಡತಿನ ನಡಿಯಕ್ಕೆ ಕರ್ಕೊಂಡ್ ಬಂದಾರ, ನಾ ಹೋಗುದಿಲ್ಲ ಅಂದೆ.
ಹೌದ್ರಿಯಪ್ಪ.
ಲೇ, ನೀನೀಗ ಹೋಗ್ಲಿಲ್ಲ ಅಂದ್ರೆ ಶಿಶುನಾಳದಾಗ ಕೂತು ಶರೀಫ ನಿನ್ನ ಹೆಂಡತಿ ಸಾಯಿಲಿ ಅಂದ್ರೆ ನಿನ್ನ ಹೆಂಡತಿ ಸತ್ತು ಹೋಗ್ತಾಳ ಮಗನ ಅಂತ ನಿನಗೆ ಹೆದರಿಕೆ ಆಗಿಲ್ಲ.
ಹೌದ್ರಿ ಅಪ್ಪ, ಹೌದು.
ದುರ್ಗಾ, ನನ್ನ ಹೆಂಡತಿ ಸತ್ತು ಸುದ್ದಿ ತಂದು ನಿನ್ನ ಹೆಂಡತಿ, ನನ್ನ ಹೆಂಡತಿ ಸತ್ತು ಸುದ್ದಿ ತಂದು ನಿನ್ನ ಹೆಂಡತಿ ಸಾಯಿಲಿ ಅಂತ ನಾನು ಯಾಕನ್ಲಿ? ನಾನು ಯಾಕನ್ಲಿ? ನೀನು ಬಯಸಿದ್ದಾಗಲಿ, ನೀನು ಬಯಸಿದ್ದಾಗಲಿ, ನಿನ್ನ ಬಾಳು ಹಾಲು ಜೀವನಾಗಲಿ. ನನ್ನ ಗಂಡ ಈಗ ಬರ್ತಾನ ಆಗ ಬರ್ತಾನ ಅಂತ ನಿನ್ನ ಹೆಂಡತಿ ದಾರಿ ಕಾಯಕತ್ತಾಳ. ಶರೀಫನ ಸಂಸಾರ ಅನ್ನೋ ಅಂಗಿ ಒಳಗ ಹೆಂಡತಿ ಮೋಹ ಅನ್ನೋ ಒಂದ ಒಂದು ಎಳೆ ಹಿಡಿದಿತ್ತು. ಇವತ್ತಿಗದು ಹರಿದು ಹೋತು. ನನ್ನ ಹೆಂಡತಿ ತೀರ್ಕೊಂಡಾಳ. ನನ್ನ ಮಾವ ಕರ್ಲಿಕ್ಕೆ ಕಳಿಸ್ಯಾನ, ನನ್ನ ಮಾವ ಕರ್ಲಿಕ್ಕೆ ಕಳಿಸ್ಯಾನ. ಮೋಹದ ಹೆಂಡತಿ ತೀರಿದ ಬಳಿಕ ಈ ಮಾವನ ಮನೆಯ ಹಂಗಿನ್ಯಾಕೋ? ಮೋಹದ ಹೆಂಡತಿ ತೀರಿದ ಬಳಿಕ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕು? ಸಾವು ನೋವಿಗೆ ಬಾರದ ಬೀಗದ, ಸಾವು ನೋವಿಗೆ ಬಾರದ ಬೀಗದ ಮಾತಿನ ಹಂಗು ನಿನಗ್ಯಾಕು, ಮಾತಿನ ಹಂಗು ನಿನಗ್ಯಾಕು? ಮೋಹದ ಹೆಂಡತಿ ತೀರಿದ ಬಳಿಕ.
ಖಂಡಾವನದಿ ಸೋಕಿ ತನ್ನ ಮೈಯೊಳು ತಾಕಿ, ಖಂಡಾವನದಿ ಸೋಕಿ ತನ್ನ ಮೈಯೊಳು ತಾಕಿ, ಬಂಡೆದ್ದು ಹೋಗುವುದು ಮುಗಿಲ್ಯಾಕೋ. ಬಂಡ.